ನಿನ್ನೆ ಕೋರ್ಟ್ ಹಾಲ್ನಲ್ಲಿ ಚಿನ್ನಯ್ಯ ಕಣ್ಣೀರ್ ಹಾಕಿದ್ದಾನೆ. ಮಾಡಿದ ತಪ್ಪಿಗೆ ಕಣ್ಣೀರಿಟ್ಟು ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸಿದ್ದಾನೆ. ಸೂತ್ರಧಾರರು ಹೇಳಿದಂತೆ ಮಾಡಿ ನಾನು ತಪ್ಪು ಮಾಡಿದೆ ಅಂತ ಹೇಳಿ S I T ಅಧಿಕಾರಿಗಳ ಮುಂದೆ ಕಣ್ಣೀರು ಹಾಕಿದ್ದಾನೆ. S I T ಕಸ್ಟಡಿಯಲ್ಲಿರುವಂತಹ ಚಿನ್ನಯ್ಯ, ಆರೋಪಿ ಚಿನ್ನಯ್ಯ, ಧರ್ಮಸ್ಥಳದ ಈ ತಲೆಬುರುಡೆ ಪ್ರಕರಣದ ಕಿಂಗ್ ಪಿನ್ ಈ ಚಿನ್ನಯ್ಯ. ಬುರುಡೆ ಪ್ರಕರಣದಲ್ಲಿ ಚಿನ್ನಯ್ಯ ಬಂಧನ ವಿಚಾರ ನಿನ್ನೆ ಕೋರ್ಟ್ ಹಾಲ್ನಲ್ಲಿ ಚಿನ್ನಯ್ಯ ಕಣ್ಣೀರಿಟ್ಟಿದ್ದಾನಂತೆ. ಚಿನ್ನಯ್ಯ ಮಾಡಿದ ತಪ್ಪಿಗೆ ತಪ್ಪಾಯ್ತು ಅನ್ನೋ ರೀತಿಯಲ್ಲಿ ಆತ ಪಶ್ಚಾತ್ತಾಪ ಪಟ್ಟಿದ್ದಾನಂತೆ. ಈ ಸಂಬಂಧ ಆತ ಕಣ್ಣೀರು ಹಾಕಿದಾನಂತೆ. ಸೂತ್ರಧಾರರು ಹೇಳಿದಂತೆ ಮಾಡಿ ನಾನು ತಪ್ಪು ಮಾಡಿದೆ, ಇನ್ನು ಯಾರಿದ್ದಾರೆ ಅಂತ ಕಣ್ಣೀರು ಹಾಕಿದ್ದಾನೆ. ಈ ಹಿಂದೆ ನನ್ನೊಂದಿಗೆ ಇದ್ದ ವಕೀಲರ ಮೇಲೆ ಭರವಸೆ ಇಲ್ಲ ಎಂದಿದ್ದ ಚಿನ್ನಯ್ಯ ಈಗ ಆತನಿಗೆ ಆತ ಮಾಡಿರೋ ತಪ್ಪು ಅರಿವಾಗಿದೆ. ಈ ಸಂಬಂಧ ಈಗ ಚಿನ್ನಯ್ಯ ಕಣ್ಣೀರು ಹಾಕ್ತಾ ಇದ್ದಾನೆ. ಅತ್ತು ಕರಗಿದ ರೇಣು ಬಂತು. ಧರ್ಮಸ್ಥಳದಲ್ಲಿ ಆ ಪಾವಿತ್ರ್ಯ ಕ್ಷೇತ್ರದಲ್ಲಿ ನೂರು ಸಾವಿರ ಐನೂರು ಅಂತೇಳಿ ಎಲ್ಲ ಹೆಣಗಳನ್ನ ನಾನು ಹೂತಿದ್ದೇನೆ ಅಂತೇಳಿ ಹೇಳಿ ಶ್ರೀ ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆಯನ್ನ ತರೋದಕ್ಕೆ ಹೊರಟಂತ ಈ ಚಿನ್ನಯ್ಯ ಈಗ ಅತ್ತು ಕರಗಿ ತಪ್ಪಾಯ್ತು ಅಂತೇಳಿ ಹೇಳ್ತಾ ಇದ್ದಾನೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಬೆಳ್ತಂಗಡಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿನೇಶ್, ತಪ್ಪಿನ ಅರಿವಾಗಿದೆಯಾ ಚಿನ್ನಯ್ಯನಿಗೆ? S I T ಅಧಿಕಾರಿಗಳಿಗೆ ಸಹಕರಿಸ್ತಾ ಇದ್ದಾನ? ಈಗ ಯಾರಿದ್ದಾರೆ ಈ ಚಿನ್ನಯ್ಯನ ಬೆನ್ನಿಗೆ ಹೆಗಲಾಗಿ?
ಆ ರಂಜಿತ್ ಶಿರಿಯಾರ್ ಆರಂಭದಲ್ಲಿ ಆಗಸ್ಟ್ ಇಪ್ಪತ್ತ ಮೂರರಂದು ಆತನನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಆ ಬಳಿಕ ಹನ್ನೆರಡು ದಿನಗಳ ಕಾಲ ಕಸ್ಟಡಿಗೆ ಪಡೆದಿದ್ರು. ನಿನ್ನೆಗೆ ಹನ್ನೆರಡು ದಿನಗಳ ಕಾಲ ಕಸ್ಟಡಿ ಅಂತ್ಯ ಆಗಿತ್ತು. ಹೀಗಾಗಿ ಆತನನ್ನ ನಿನ್ನೆ ಮತ್ತೆ ಕೋರ್ಟಿಗೆ ಹಾಜರುಪಡಿಸಿ ಮತ್ತೆ ಮೂರು ದಿನಗಳ ಕಾಲ ಕಸ್ಟಡಿಗೆ S I T ಪಡೆದುಕೊಂಡಿರುವಂತದ್ದು. ನಿನ್ನೆಯ ಕೋರ್ಟಿನ ಏನು ವಿಚಾರಣೆಯ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ಅಂದ್ರೆ ನಿನ್ನೆ ಸುಮಾರು ಮುಕ್ ಏನು ನಲವತ್ತೈದು ನಿಮಿಷದಿಂದ ಒಂದು ಗಂಟೆವರೆಗೂ ಕೂಡ ಆತನನ್ನ ಆ ನ್ಯಾಯಾಧೀಶರು ವಿಚಾರಣೆ ಕೂಡ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದೆ ಈ ರೀತಿಯಾಗಿ ಚಿನ್ನಯ್ಯ ಕಣ್ಣೀರಿಟ್ಟಿರುವಂತದ್ದು. ಆರಂಭದಲ್ಲಿ ಸುದೀರ್ಘವಾದಂತಹ ಪತ್ರದಲ್ಲಿ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅನ್ನುವಂಥದ್ದನ್ನು ಮೆನ್ಷನ್ ಮಾಡಿದ್ದ. ಆದ್ರೀಗ ಇವರೊಟ್ಟಿಗೆ ಸೇರಿ ನಾನು ತಪ್ಪು ಮಾಡಿದ್ದೆ ಅನ್ನುವಂತ ಒಂದು ರೀತಿಯಲ್ಲಿ ಆತ ಕಣ್ಣೀರು ಹಾಕ್ತಾ ಇರುವಂತದ್ದು, ಪಶ್ಚಾತ್ತಾಪವನ್ನು ಕೂಡ ಆತ ಪಡ್ತಾ ಇರುವಂತದ್ದು. ನಿನ್ನೆ ನ್ಯಾಯಾಧೀಶರ ಮುಂದೆ ಕೂಡ ಆತ ಕಣ್ಣೀರು ಹಾಕಿ ಏನೋ ಪಶ್ಚಾತ್ತಾಪವನ್ನ ಪಟ್ಟಿರುವಂತದ್ದು. ಅಂದ್ರೆ ನಾನು ಇವರೆಲ್ಲ ಹೇಳಿಕೊಟ್ಟು ಹೇಳಿಕೊಟ್ಟದ್ದನ್ನು ಮಾಡಿ ಈ ರೀತಿಯಾಗಿ ಆಗಿರುವಂತದ್ದು. ಅಂದ್ರೆ ನನ್ನ ಹಿಂದೆ ಇವರೆಲ್ಲರೂ ಕೂಡ ಇದ್ದಾರೆ, ಅವರು ಹೇಳಿದ್ದನ್ನು ನಾನು ಕೇಳಿದೆ, ಹೀಗಾಗಿ ನನಗೆ ಈ ರೀತಿಯಾದಂತಹ ಪರಿಸ್ಥಿತಿ ಬಂತು ಅನ್ನುವಂಥದ್ದು ಹೇಳಿಕೆಯನ್ನು ಹೇಳಿ ಆತ ಕಣ್ಣೀರು ಹಾಕಿರುವಂತದ್ದು. ಜೊತೆಗೆ ಈ ಹಿಂದೆ ಇದ್ದಂತ ವಕೀಲರು ಕೂಡ ಈಗ ನನ್ನ ಜೊತೆ ಇಲ್ಲ ಅನ್ನುವಂಥದ್ದನ್ನು ನ್ಯಾಯಾಧೀಶರ ಮುಂದೆ ಆತ ಹೇಳಿರುವಂತದ್ದು. ಅಂದ್ರೆ ಆರಂಭದಲ್ಲಿ ಆತನಿಗೆ ದೊಡ್ಡ ದೊಡ್ಡ ವಕೀಲರು ಬೆಂಬಲವಾಗಿ ನಿಂತಿದ್ರು. ಆ ವಿಚಾರಣೆ ಸಂದರ್ಭದಲ್ಲೂ ಕೂಡ ಆತನ ಜೊತೆ ಆರಂಭದ ವಿಚಾರಣೆ ಸಂದರ್ಭದಲ್ಲಿ ಆತನ ಜೊತೆ ಬರ್ತಾ ಇದ್ರು. ಆ ಬಳಿಕ ಉತ್ಖನನ ಸಂದರ್ಭದಲ್ಲೂ ಕೂಡ ಉತ್ಖನನ ನಡೆಯುವಂತ ಜಾಗಕ್ಕೂ ಕೂಡ ಆತನ ಜೊತೆ ವಕೀಲರು ಇರ್ತಿದ್ರು. ಒಂದಿಬ್ರು ವಕೀಲರು ಆತನ ಜೊತೆ ನಿರಂತರವಾಗಿ ಇರ್ತಾನೆ ಇದ್ರು. ಯಾವಾಗ S I T ಕಚೇರಿಗೆ ಆತನನ್ನು ಕರ್ದುಕೊ ಕರೆದುಕೊಂಡು ಬರುವಾಗ್ಲೂ ಕೂಡ ವಕೀಲರೇ ಬರ್ತಾ ಇದ್ರು. ಆ ಪುನರಪಿ ಹಿಂದೆ ಅಂದ್ರೆ ಉತ್ಖನನ ಆದ ಬಳಿಕ ಹಿಂದೆ ಕರೆದುಕೊಂಡು ಕೂಡ ವಕೀಲರೇ ಹೋಗ್ತಾ ಇದ್ದಂತದ್ದು. ಆದ್ರೆ ಯಾವಾಗ ಆತನನ್ನ S I T ಬಂಧಿಸಿತ್ತು ಅವತ್ತಿನಿಂದ ವಕೀಲರು ಕೂಡ ಕಾಣಿಸ್ತಾ ಇಲ್ಲ. ಇದೇ ವಿಚಾರವನ್ನ ನಿನ್ನೆ ನ್ಯಾಯಾಧೀಶರ ಮುಂದೆ ಹೇಳಿರುವಂತದ್ದು. ಅಂದ್ರೆ ಈ ರೀತಿಯಾಗಿ ನನಗೆ ಆ ಮೋಸ ಆಗ್ತಾ ಇದೆ ಮತ್ತು ಪಶ್ಚಾತ್ತಾಪ ಕಾಡ್ತಾ ಇದೆ ಅನ್ನುವಂಥದ್ದನ್ನ ಆತ ವಕೀಲರ ವಕೀಲರ ಮುಂದೆ ಅಂದ್ರೆ ನ್ಯಾಯಾಧೀಶರ ಮುಂದೆ ಹೇಳಿ ಕಣ್ಣೀರು ಹಾಕಿರುವಂತದ್ದು ರಂಜಿತ್ ಶಿರಿಯಾರ್.
ಓಕೆ, ಮತ್ತೊಂದ್ ಕಡೆಯಲ್ಲಿ ಈಗ S I T ಅಧಿಕಾರಿಗಳು ಮತ್ತೆ ಆತನನ್ನ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಏನಾದ್ರೂ ಆತ ಆತನ ಹಿಂದೆ ಯಾರಿದ್ರು, ಸೂತ್ರಧಾರಿಗಳು ಯಾರು ಅನ್ನೋದ್ರ ಬಗ್ಗೆ ಏನಾದ್ರೂ ಬಾಯಿ ಬಿಟ್ಟಿದ್ದಾನ ದಿನೇಶ್?
ಹೌದು ರಂಜಿತ್ ಶಿರಿಯಾರ್, ಅಂದ್ರೆ ಮೊನ್ನೆ ಹನ್ನೆರಡು ದಿನಗಳ ಕಾಲ ಕಸ್ಟಡಿಗೆ ಪಡೆದು ಆತನನ್ನ ತೀವ್ರವಾಗಿ ವಿಚಾರಣೆ ನಡೆಸಿದ್ರು ಎರಡು ಕಡೆಗಳಲ್ಲಿ. ಅಂದ್ರೆ ಬೆಂಗಳೂರಿನಲ್ಲಿ ಎರಡು ದಿನ ವಿಚ ಏನೋ ಮಾಜರು ಆಗಿತ್ತು, ಜೊತೆಗೆ ಉಜಿರೆಯ ಹಳ್ಳಿ ಮನೆಯಲ್ಲೂ ಕೂಡ ಮಾಜರು ಆಗಿತ್ತು. ಆ ಬಳಿಕ ನಿನ್ನೆ ಆತನನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಮೂರು ದಿನಗಳ ಕಾಲ S I T ಕಸ್ಟಡಿಗೆ ಪಡೆದಿರುವಂತದ್ದು. ಈ ಮೂರು ದಿನಗಳ ಕಾಲ ತೀವ್ರವಾಗಿ S I T ವಿಚಾರಣೆ ನಡೆಸುತ್ತೆ. ಅಂದ್ರೆ ಆತನ ವಿಚಾರಣೆ ಒಂದಷ್ಟು ಬಾಕಿ ಇತ್ತು ಹಾಗೂ ಒಂದಷ್ಟು ಮಹಜರು ಪ್ರಕ್ರಿಯೆ ಕೂಡ ಬಾಕಿ ಇತ್ತು. ಹೀಗಾಗಿ ನಿನ್ನೆ ಕೋರ್ಟ್ನಲ್ಲಿ ಆ ಒಂದಷ್ಟು ಮನವರಿಕೆಯನ್ನು ಕೂಡ ಮಾಡಿಕೊಟ್ಟಿರುವಂತದ್ದು. ಅಂದ್ರೆ ಯಾವ ಕಾರಣಕ್ಕಾಗಿ ಆತನನ್ನ ಮತ್ತೆ ಕಸ್ಟಡಿಗೆ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ S I T ಮನವರಿಕೆ ಮಾಡಿದ್ರು. ಹೀಗಾಗಿ ನ್ಯಾಯಾಧೀಶರು ಕೂಡ ಮೂರು ದಿನಗಳ ಕಾಲ ಆತನನ್ನ ಕಸ್ಟಡಿಗೆ ನೀಡಿದ್ರು. ಈ ಸದ್ಯ ಮೂರು ದಿನಗಳ ಕಾಲ ಇವತ್ತಿನಿಂದ ಆರನೇ ತಾರೀಕುವರೆಗೂ ಕೂಡ ಆತನನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಬೇರೆ ಬೇರೆ ರೀತಿಯಾಗಿ ಆತನನ್ನ ವಿಚಾರಣೆ ನಡೆಸ್ತಾರೆ. ಅಂದ್ರೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಿಸಿದಂತೆ ಆತನಲ್ಲಿ ಕ್ವಶನ್ ಕೇಳ್ತಾರೆ. ಅದರ ಜೊತೆಗೆ ಒಂದಷ್ಟು ಜನ ವ್ಯಕ್ತಿಗಳನ್ನ ಅಂದ್ರೆ ಆತನ ಜೊತೆ ಸಂಪರ್ಕದಲ್ಲಿ ಇದ್ದಂತ ಒಂದಷ್ಟು ಜನ ವ್ಯಕ್ತಿಗಳನ್ನ ಕರೆಸಿ ಅವರ ಎದುರು ಅವರನ್ನ ಕುಳ್ಳಿರಿಸಿ ಆ ಮುಖಾಮುಖಿಯಾಗಿ ಒಂದಷ್ಟು ಕ್ವಶನ್ ಗಳನ್ನ ಕೇಳುವಂತಹ ಸಾಧ್ಯತೆ ಇದೆ. ಇದರ ಜೊತೆ ಒಂದಷ್ಟು ಮಹಾಜರು ಪ್ರಕ್ರಿಯೆ ಬಾಕಿ ಇದೆ ಅನ್ನುವಂಥದ್ದು. ಅಂದ್ರೆ ಆ ಮಂಡ್ಯದಲ್ಲಿ ಆಗಿರ್ಬೋದು, ತಮಿಳುನಾಡಿನಲ್ಲಿ ಆಗಿರ್ಬೋದು, ಜೊತೆಗೆ ದೆಹಲಿಯಲ್ಲಿ ಕೂಡ ಒಂದು ದೆಹಲಿಗೂ ಕೂಡ ಒಂದು ಬುರುಡೆಯನ್ನು ತೆಗೆದುಕೊಂಡು ಹೋಗಿದ್ದೆ. ಹೀಗಾಗಿ ಒಂದಷ್ಟು ಮಹಾಜರು ಪ್ರಕ್ರಿಯೆ ಬಾಕಿ ಇದೆ. ಹೀಗಾಗಿ ಆ ಕೆಲವೊಂದು ಕಡೆಗಳಲ್ಲಿ ಮಹಾಜರು ಪ್ರಕ್ರಿಯೆ ನಡೆಸುವಂತ ಸಾಧ್ಯತೆ ಇದೆ.
ಓಕೆ
ಇವತ್ತು ಆತನನ್ನ S I T ಕಚೇರಿಯಲ್ಲಿ ಇರಿಸಿ ಅಲ್ಲಿಯೇ ತೀವ್ರವಾಗಿ ಆತನನ್ನ ವಿಚಾರಣೆ ನಡೆಸ್ತಾ ಇರುವಂತದ್ದು ರಂಜಿತ್.
ನಿನ್ನೆ ಕೋರ್ಟ್ ಹಾಲ್ನಲ್ಲಿ ಚಿನ್ನಯ್ಯ ಕಣ್ಣೀರ್ ಹಾಕಿದ್ದಾನೆ. ಮಾಡಿದ ತಪ್ಪಿಗೆ ಕಣ್ಣೀರಿಟ್ಟು ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸಿದ್ದಾನೆ. ಸೂತ್ರಧಾರರು ಹೇಳಿದಂತೆ ಮಾಡಿ ನಾನು ತಪ್ಪು ಮಾಡಿದೆ ಅಂತ ಹೇಳಿ S I T ಅಧಿಕಾರಿಗಳ ಮುಂದೆ ಕಣ್ಣೀರ್ ಹಾಕಿದ್ದಾನೆ.
S I T ಕಸ್ಟಡಿಯಲ್ಲಿರುವಂತಹ ಚಿನ್ನಯ್ಯ, ಆರೋಪಿ ಚಿನ್ನಯ್ಯ, ಧರ್ಮಸ್ಥಳದ ಈ ತಲೆಬುರುಡೆ ಪ್ರಕರಣದ ಕಿಂಗ್ ಪಿನ್ ಈ ಚಿನ್ನಯ್ಯ. ಬುರುಡೆ ಪ್ರಕರಣದಲ್ಲಿ ಚಿನ್ನಯ್ಯ ಬಂಧನ ವಿಚಾರ ನಿನ್ನೆ ಕೋರ್ಟ್ ಹಾಲ್ನಲ್ಲಿ ಚಿನ್ನಯ್ಯ ಕಣ್ಣೀರಿಟ್ಟಿದ್ದಾನಂತೆ. ಚಿನ್ನಯ್ಯ ಮಾಡಿದ ತಪ್ಪಿಗೆ ತಪ್ಪಾಯ್ತು ಅನ್ನೋ ರೀತಿಯಲ್ಲಿ ಆತ ಪಶ್ಚಾತ್ತಾಪ ಪಟ್ಟಿದ್ದಾನಂತೆ. ಈ ಸಂಬಂಧ ಆತ ಕಣ್ಣೀರ್ ಹಾಕಿದಾನಂತೆ. ಸೂತ್ರಧಾರರು ಹೇಳಿದಂತೆ ಮಾಡಿ ನಾನು ತಪ್ಪು ಮಾಡಿದೆ, ಇನ್ನು ಯಾರಿದ್ದಾರೆ ಅಂತ ಕಣ್ಣೀರು ಹಾಕಿದ್ದಾನೆ. ಈ ಹಿಂದೆ ನನ್ನೊಂದಿಗೆ ಇದ್ದ ವಕೀಲರ ಮೇಲೆ ಭರವಸೆ ಇಲ್ಲ ಎಂದಿದ್ದ ಚಿನ್ನಯ್ಯ ಈಗ ಆತನಿಗೆ ಆತ ಮಾಡಿರೋ ತಪ್ಪು ಅರಿವಾಗಿದೆ. ಈ ಸಂಬಂಧ ಈಗ ಚಿನ್ನಯ್ಯ ಕಣ್ಣೀರು ಹಾಕ್ತಾ ಇದ್ದಾನೆ. ಅತ್ತು ಕರಗಿದ ರೇಣು ಬಂತು. ಧರ್ಮಸ್ಥಳದಲ್ಲಿ ಆ ಪಾವಿತ್ರ್ಯ ಕ್ಷೇತ್ರದಲ್ಲಿ ನೂರು ಸಾವಿರ ಐನೂರು ಅಂತೇಳಿ ಎಲ್ಲ ಹೆಣಗಳನ್ನ ನಾನು ಹೂತಿದ್ದೇನೆ ಅಂತೇಳಿ ಹೇಳಿ ಶ್ರೀ ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆಯನ್ನ ತರೋದಕ್ಕೆ ಹೊರಟಂತ ಈ ಚಿನ್ನಯ್ಯ ಈಗ ಅತ್ತು ಕರಗಿ ತಪ್ಪಾಯ್ತು ಅಂತೇಳಿ ಹೇಳ್ತಾ ಇದ್ದಾನೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಬೆಳ್ತಂಗಡಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿನೇಶ್, ತಪ್ಪಿನ ಅರಿವಾಗಿದೆಯಾ ಚಿನ್ನಯ್ಯನಿಗೆ? S I T ಅಧಿಕಾರಿಗಳಿಗೆ ಸಹಕರಿಸ್ತಾ ಇದ್ದಾನ? ಈಗ ಯಾರಿದ್ದಾರೆ ಈ ಚಿನ್ನಯ್ಯನ ಬೆನ್ನಿಗೆ ಹೆಗಲಾಗಿ?
ಆ ರಂಜಿತ್ ಶಿರಿಯಾರ್ ಆರಂಭದಲ್ಲಿ ಆಗಸ್ಟ್ ಇಪ್ಪತ್ತ ಮೂರರಂದು ಆತನನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಆ ಬಳಿಕ ಹನ್ನೆರಡು ದಿನಗಳ ಕಾಲ ಕಸ್ಟಡಿಗೆ ಪಡೆದಿದ್ದು, ನಿನ್ನೆಗೆ ಹನ್ನೆರಡು ದಿನಗಳ ಕಾಲ ಕಸ್ಟಡಿ ಅಂತ್ಯ ಆಗಿತ್ತು. ಹೀಗಾಗಿ ಆತನನ್ನ ನಿನ್ನೆ ಮತ್ತೆ ಕೋರ್ಟಿಗೆ ಹಾಜರುಪಡಿಸಿ ಮತ್ತೆ ಮೂರು ದಿನಗಳ ಕಾಲ ಕಸ್ಟಡಿಗೆ S I T ಪಡೆದುಕೊಂಡಿರುವಂತದ್ದು ನಿನ್ನೆಯ ಕೋರ್ಟಿನ ಏನು ವಿಚಾರಣೆಯ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ಅಂದ್ರೆ ನಿನ್ನೆ ಸುಮಾರು ಮುಕ್ ಏನು ನಲವತ್ತೈದು ನಿಮಿಷದಿಂದ ಒಂದು ಗಂಟೆವರೆಗೂ ಕೂಡ ಆತನನ್ನ ಆ ನ್ಯಾಯಾಧೀಶರು ವಿಚಾರಣೆ ಕೂಡ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದೆ ಈ ರೀತಿಯಾಗಿ ಚಿನ್ನಯ್ಯ ಕಣ್ಣೀರಿಟ್ಟಿರುವಂತದ್ದು. ಆರಂಭದಲ್ಲಿ ಸುದೀರ್ಘವಾದಂತಹ ಪತ್ರದಲ್ಲಿ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅನ್ನುವಂಥದ್ದನ್ನು ಮೆನ್ಷನ್ ಮಾಡಿದ್ದ. ಆದ್ರೀಗ ಇವರೊಟ್ಟಿಗೆ ಸೇರಿ ನಾನು ತಪ್ಪು ಮಾಡಿದ್ದೆ ಅನ್ನುವಂತ ಒಂದು ರೀತಿಯಲ್ಲಿ ಆತ ಕಣ್ಣೀರು ಹಾಕ್ತಾ ಇರುವಂತದ್ದು, ಪಶ್ಚಾತ್ತಾಪವನ್ನು ಕೂಡ ಆತ ಪಡ್ತಾ ಇರುವಂತದ್ದು. ನಿನ್ನೆ ನ್ಯಾಯಾಧೀಶರ ಮುಂದೆ ಕೂಡ ಆತ ಕಣ್ಣೀರು ಹಾಕಿ ಏನೋ ಪಶ್ಚಾತ್ತಾಪವನ್ನ ಪಟ್ಟಿರುವಂತದ್ದು. ಅಂದ್ರೆ ನಾನು ಇವರೆಲ್ಲ ಹೇಳಿಕೊಟ್ಟು ಹೇಳಿಕೊಟ್ಟದ್ದನ್ನು ಮಾಡಿ ಈ ರೀತಿಯಾಗಿ ಆಗಿರುವಂತದ್ದು. ಅಂದ್ರೆ ನನ್ನ ಹಿಂದೆ ಇವರೆಲ್ಲರೂ ಕೂಡ ಇದ್ದಾರೆ, ಅವರು ಹೇಳಿದ್ದನ್ನು ನಾನು ಕೇಳಿದೆ, ಹೀಗಾಗಿ ನನಗೆ ಈ ರೀತಿಯಾದಂತಹ ಪರಿಸ್ಥಿತಿ ಬಂತು ಅನ್ನುವಂಥದ್ದು ಹೇಳಿಕೆಯನ್ನು ಹೇಳಿ ಆತ ಕಣ್ಣೀರು ಹಾಕಿರುವಂತದ್ದು. ಜೊತೆಗೆ ಈ ಹಿಂದೆ ಇದ್ದಂತ ವಕೀಲರು ಕೂಡ ಈಗ ನನ್ನ ಜೊತೆ ಇಲ್ಲ ಅನ್ನುವಂಥದ್ದನ್ನು ನ್ಯಾಯಾಧೀಶರ ಮುಂದೆ ಆತ ಹೇಳಿರುವಂತದ್ದು. ಅಂದ್ರೆ ಆರಂಭದಲ್ಲಿ ಆತನಿಗೆ ದೊಡ್ಡ ದೊಡ್ಡ ವಕೀಲರು ಬೆಂಬಲವಾಗಿ ನಿಂತಿದ್ರು. ಆ ವಿಚಾರಣೆ ಸಂದರ್ಭದಲ್ಲೂ ಕೂಡ ಆತನ ಜೊತೆ ಆರಂಭದ ವಿಚಾರಣೆ ಸಂದರ್ಭದಲ್ಲಿ ಆತನ ಜೊತೆ ಬರ್ತಾ ಇದ್ರು. ಆ ಬಳಿಕ ಉತ್ಖನನ ಸಂದರ್ಭದಲ್ಲೂ ಕೂಡ ಉತ್ಖನನ ನಡೆಯುವಂತ ಜಾಗಕ್ಕೂ ಕೂಡ ಆತನ ಜೊತೆ ವಕೀಲರು ಇರ್ತಿದ್ರು. ಒಂದಿಬ್ರು ವಕೀಲರು ಆತನ ಜೊತೆ ನಿರಂತರವಾಗಿ ಇರ್ತಾನೆ ಇದ್ರು. ಯಾವಾಗ S I T ಕಚೇರಿಗೆ ಆತನನ್ನು ಕರ್ದುಕೊಂಡು ಕರೆದುಕೊಂಡು ಬರುವಾಗ್ಲೂ ಕೂಡ ವಕೀಲರೇ ಬರ್ತಾ ಇದ್ರು.
ಪುನರಪಿ ಹಿಂದೆ ಅಂದ್ರೆ ಉತ್ಖನನ ಆದ ಬಳಿಕ ಹಿಂದೆ ಕರೆದುಕೊಂಡು ಕೂಡ ವಕೀಲರೇ ಹೋಗ್ತಾ ಇದ್ದಂತದ್ದು. ಆದ್ರೆ ಯಾವಾಗ ಆತನನ್ನ S I T ಬಂಧಿಸಿತ್ತು ಅವತ್ತಿನಿಂದ ವಕೀಲರು ಕೂಡ ಕಾಣಿಸ್ತಾ ಇಲ್ಲ. ಇದೇ ವಿಚಾರವನ್ನ ನಿನ್ನೆ ನ್ಯಾಯಾಧೀಶರ ಮುಂದೆ ಹೇಳಿರುವಂತದ್ದು. ಅಂದ್ರೆ ಈ ರೀತಿಯಾಗಿ ನನಗೆ ಆ ಮೋಸ ಆಗ್ತಾ ಇದೆ ಮತ್ತು ಪಶ್ಚಾತ್ತಾಪ ಕಾಡ್ತಾ ಇದೆ ಅನ್ನುವಂಥದ್ದನ್ನ ಆತ ವಕೀಲರ ವಕೀಲರ ಮುಂದೆ ಅಂದ್ರೆ ನ್ಯಾಯಾಧೀಶರ ಮುಂದೆ ಹೇಳಿ ಕಣ್ಣೀರು ಹಾಕಿರುವಂತದ್ದು ರಂಜಿತ್ ಶಿರಿಯಾರ್.
ಓಕೆ, ಮತ್ತೊಂದ್ ಕಡೆಯಲ್ಲಿ ಈಗ S I T ಅಧಿಕಾರಿಗಳು ಮತ್ತೆ ಆತನನ್ನ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಏನಾದ್ರೂ ಆತ ಆತನ ಹಿಂದೆ ಯಾರಿದ್ರು, ಸೂತ್ರಧಾರಿಗಳು ಯಾರು ಅನ್ನೋದ್ರ ಬಗ್ಗೆ ಏನಾದ್ರೂ ಬಾಯಿ ಬಿಟ್ಟಿದ್ದಾನ ದಿನೇಶ್?
ಹೌದು ರಂಜಿತ್ ಶಿರಿಯಾರ್, ಅಂದ್ರೆ ಮೊನ್ನೆ ಹನ್ನೆರಡು ದಿನಗಳ ಕಾಲ ಕಸ್ಟಡಿಗೆ ಪಡೆದು ಆತನನ್ನ ತೀವ್ರವಾಗಿ ವಿಚಾರಣೆ ನಡೆಸಿದ್ರು ಎರಡು ಕಡೆಗಳಲ್ಲಿ. ಅಂದ್ರೆ ಬೆಂಗಳೂರಿನಲ್ಲಿ ಎರಡು ದಿನ ವಿಚ ಏನೋ ಮಹಾಜರು ಆಗಿತ್ತು, ಜೊತೆಗೆ ಉಜಿರೆಯ ಹಳ್ಳಿ ಮನೆಯಲ್ಲೂ ಕೂಡ ಮಹಾಜರು ಆಗಿತ್ತು. ಆ ಬಳಿಕ ನಿನ್ನೆ ಆತನನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಮೂರು ದಿನಗಳ ಕಾಲ S I T ಕಸ್ಟಡಿಗೆ ಪಡೆದಿರುವಂತದ್ದು. ಈ ಮೂರು ದಿನಗಳ ಕಾಲ ತೀವ್ರವಾಗಿ S I T ವಿಚಾರಣೆ ನಡೆಸುತ್ತೆ. ಅಂದ್ರೆ ಆತನ ವಿಚಾರಣೆ ಒಂದಷ್ಟು ಬಾಕಿ ಇತ್ತು ಹಾಗೂ ಒಂದಷ್ಟು ಮಹಾಜರು ಪ್ರಕ್ರಿಯೆ ಕೂಡ ಬಾಕಿ ಇತ್ತು. ಹೀಗಾಗಿ ನಿನ್ನೆ ಕೋರ್ಟ್ನಲ್ಲಿ ಆ ಒಂದಷ್ಟು ಮನವರಿಕೆಯನ್ನು ಕೂಡ ಮಾಡಿಕೊಟ್ಟಿರುವಂತದ್ದು. ಅಂದ್ರೆ ಯಾವ ಕಾರಣಕ್ಕಾಗಿ ಆತನನ್ನ ಮತ್ತೆ ಕಸ್ಟಡಿಗೆ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ S I T ಮನವರಿಕೆ ಮಾಡಿದ್ರು. ಹೀಗಾಗಿ ನ್ಯಾಯಾಧೀಶರು ಕೂಡ ಮೂರು ದಿನಗಳ ಕಾಲ ಆತನನ್ನ ಕಸ್ಟಡಿಗೆ ನೀಡಿದ್ರು. ಈ ಸದ್ಯ ಮೂರು ದಿನಗಳ ಕಾಲ ಇವತ್ತಿನಿಂದ ಆರನೇ ತಾರೀಕುವರೆಗೂ ಕೂಡ ಆತನನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಬೇರೆ ಬೇರೆ ರೀತಿಯಾಗಿ ಆತನನ್ನ ವಿಚಾರಣೆ ನಡೆಸ್ತಾರೆ. ಅಂದ್ರೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಿಸಿದಂತೆ ಆತನಲ್ಲಿ ಕ್ವಶನ್ ಕೇಳ್ತಾರೆ. ಅದರ ಜೊತೆಗೆ ಒಂದಷ್ಟು ಜನ ವ್ಯಕ್ತಿಗಳನ್ನ ಅಂದ್ರೆ ಆತನ ಜೊತೆ ಸಂಪರ್ಕದಲ್ಲಿ ಇದ್ದಂತ ಒಂದಷ್ಟು ಜನ ವ್ಯಕ್ತಿಗಳನ್ನ ಕರೆಸಿ ಅವರ ಎದುರು ಅವರನ್ನ ಕುಳ್ಳಿರಿಸಿ ಆ ಮುಖಾಮುಖಿಯಾಗಿ ಒಂದಷ್ಟು ಕ್ವಶನ್ ಗಳನ್ನ ಕೇಳುವಂತಹ ಸಾಧ್ಯತೆ ಇದೆ. ಇದರ ಜೊತೆ ಒಂದಷ್ಟು ಮಹಾಜರು ಪ್ರಕ್ರಿಯೆ ಬಾಕಿ ಇದೆ ಅನ್ನುವಂಥದ್ದು. ಅಂದ್ರೆ ಆ ಮಂಡ್ಯದಲ್ಲಿ ಆಗಿರ್ಬೋದು, ತಮಿಳುನಾಡಿನಲ್ಲಿ ಆಗಿರ್ಬೋದು, ಜೊತೆಗೆ ದೆಹಲಿಯಲ್ಲಿ ಕೂಡ ಒಂದು ದೆಹಲಿಗೂ ಕೂಡ ಒಂದು ಬುರುಡೆಯನ್ನು ತೆಗೆದುಕೊಂಡು ಹೋಗಿದ್ದೆ. ಹೀಗಾಗಿ ಒಂದಷ್ಟು ಮಹಾಜರು ಪ್ರಕ್ರಿಯೆ ಬಾಕಿ ಇದೆ. ಹೀಗಾಗಿ ಆ ಕೆಲವೊಂದು ಕಡೆಗಳಲ್ಲಿ ಮಹಾಜರು ಪ್ರಕ್ರಿಯೆ ನಡೆಸುವಂತ ಸಾಧ್ಯತೆ ಇದೆ.
Okay
ಇವತ್ತು ಆತನನ್ನ S I T ಕಚೇರಿಯಲ್ಲಿ ಇರಿಸಿ ಅಲ್ಲಿಯೇ ತೀವ್ರವಾಗಿ ಆತನನ್ನ ವಿಚಾರಣೆ ನಡೆಸ್ತಾ ಇರುವಂತದ್ದು Ranjith.
okay thank you Dinesh ನಿಮ್ಮೆಲ್ಲ ಮಾಹಿತಿಗಾಗಿ.